Hi friends, Shakuntala YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವಾಗ ಒಂದು ಗಂಟೆಗೆ ಐತ್ರಿ ಟೈಮ್. ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಫ್ರೆಂಡ್ಸ್, ನನಗೆ ಇವತ್ತು ಚಿಕನ್ ತಿನ್ಬೇಕಂತ ಅನ್ಸಾತೈತ್ರಿ, ಚಿಕನ್ ಬಿರಿಯಾನಿ. ನಾನು ಚಿಕನ್ ಬಿರಿಯಾನಿ ಮಾಡ್ಬೇಕಂತೇಳಿ ಚಿಕನ್ ತೊಗೊಂಡು ಬಂದು ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಫ್ರೆಂಡ್ಸ್, ನಾನು ಚಿಕನ್ ಬಿರಿಯಾನಿ ಯಾವ ಥರ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಫ್ರೆಂಡ್ಸ್, ವಿಡಿಯೋನ ಕೊನೆ ತನಕ ನೋಡಿರಿ, ಯಾವ ಥರ ಮಾಡ್ತೀನಿ ನಿಮಗೂ ಪೂರ್ತಿ ಗೊತ್ತಾದಂಗೆ ಆಗ್ತೈತಿ. ಓಕೆ, ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಈಗ ನಾ ಇದು ಒಂದು ಕೆ ಜಿ ಅಕ್ಕಿ ಅದಾವೆ ರೀ. ಒಂದು ಕೆ ಜಿ ಚಿಕನ್ಗೆ ಒಂದು ಕೆ ಜಿ ಅಕ್ಕಿ ಐತ್ರಿ. ಈಗ ಇದನ್ನು ನೆನೆ ಹಾಕಿ ಇಡ್ತೀನಿ ರೀ ನಾನು, ಒಂದು ಹತ್ತು ನಿಮಿಷ ಇಡ್ತೀನಿ ರೀ ನೆನೆಲಕ್ಕೆ. ಫ್ರೆಂಡ್ಸ್ ನೋಡಿರಿ, ಇಲ್ಲಿ ನಾನು ಚಿಕನ್ ಬಿರಿಯಾನಿ ಮಾಡ್ಬೇಕಂತೇಳಿ ಇವಾಗ ಮಸಾಲೆ ತೊಗೊಂಡೀನಿ ರೀ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಪತ್ರಿ, ದಾಲ್ಚಿನ್ನಿ, ಲವಂಗ, ಕಾಳುಮೆಣಸು, ಜೀರಿಗೆ, ಏಲಕ್ಕಿ ಹೂವು, ಆಮೇಲೆ ಇಲ್ಲಿ ಪುದೀನ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಅಕ್ಕಿ ನೆನೆ ಇಟ್ಕೊಂಡಿನಿ ರೀ. ಆಮೇಲೆ ಇದು ಚಿಕನ್ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಈಗ ಇದು ನಾನು ಮಿಕ್ಸರ್ಗೆ ಹಾಕೋತೀನಿ ರೀ. ಇದೆಲ್ಲ ಪೇಸ್ಟ್ ಮಾಡ್ಕೊತೀನಿ. ಉಳ್ಳಾಗಡ್ಡಿ ಹಾಕೊಳಂಗಿಲ್ಲ ರೀ, ಈರುಳ್ಳಿ ಹಾಕೊಳ್ಳೋದಿಲ್ಲ, ಆಮೇಲೆ ಮೆಣ್ಸಿನ್ಕಾಯಿ ಹಾಕೊಳಂಗಿಲ್ಲ. ಇದು ಅಷ್ಟೇ ಟೊಮೆಟೊ, ಪುದೀನ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು ಇಷ್ಟು ಮಿಕ್ಸರ್ಗೆ ಹಾಕೋತೀನಿ. ಇದು ಮಿಕ್ಸರ್ಗೆ ಹಾಕಿದ್ಮೇಲೆ ಈಗ ನೆಕ್ಸ್ಟ್ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಈಗ ಇದ್ರೊಳಗೆ ನಾನು ಟೊಮೆಟೊ, ಪುದೀನ, ಕೊತ್ತಂಬರಿ ಹಾಕೊಂಡ್ರಿ. ಈ ಮೂರಷ್ಟೇ ಮಿಕ್ಸರ್ಗೆ ಹಾಕೋತೀನಿ ರೀ. ಉಳ್ದಿದ್ದು ಯಾವುದು ಮಿಕ್ಸರ್ಗೆ ಹಾಕ್ಕೊಳಂಗಿಲ್ಲ ರೀ ನಾನು. ಚಿಕನ್ ಮಸಾಲ ಪೌಡ್ರಿ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿನಿ. ಕಪ್ಪು ಮೊಸರು ತೊಗೊಂಡಿದ್ದೀನಿ ನೋಡಿರಿ. ಇದಕ್ಕೆ ಮಸ್ ಮೊಸರು ಹಾಕಿದ್ರೆ ಜಾಸ್ತಿನೇ ಟೇಸ್ಟ್ ಆಗತ್ತೆ ರೀ, ಟೇಸ್ಟ್ ಬರ್ತೈತೆ ಅಂತೇಳಿ ಮೊಸರು ತೊಗೊಂಡಿದ್ದೀನಿ ಇದನ್ನು ಹಾಕ್ಲಕ್ಕಂತೇಳಿ. ನೋಡಿ, ಈಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಮಿಕ್ಸರ್ಗೆ ಹಾಕಿ ಎಲ್ಲ. ಈಗ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಚಿಕನ್ ಯಾವ ಥರ ಮಾಡು ಅಂತ ತೋರಿಸ್ತೀನಿ ಬರ್ರಿ. ಫ್ರೆಂಡ್ಸ್, ನಾನೀಗ ಎಣ್ಣೆ ಹಾಕೋತೀನಿ ರೀ ಫಸ್ಟಿಗೆ. ಈಗ ಎಣ್ಣೆ ಕಾಯ್ದೈತೆ ರೀ, ಇದಕ್ಕೆ ನಾನು ಮಸಾಲೆ ಹಾಕೋತೀನಿ ನೋಡಿರಿ. ಫ್ರೆಂಡ್ಸ್, ಈಗ ಇದು ಫ್ರೈ ಆಗ್ಲತ್ತೈತ್ರಿ. ಇದಕ್ಕೆ ನಾನು ಉಳ್ಳಾಗಡ್ಡಿ ಸುರ್ಕೋತೀನಿ ನೋಡಿರಿ, ಈರುಳ್ಳಿ.
ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗ್ಬೇಕು ಉಳ್ಳಾಗಡ್ಡಿ, ಬ್ರೌನ್ ಕಲರ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು ರೀ. ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗ್ಬೇಕು ರೀ, ಇದು ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ರೀ ಇದನ್ನು. ಫ್ರೆಂಡ್ಸ್, ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ನೋಡಿರಿ. ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ ನಾನು. ಈಗ ಇದಕ್ಕೆ ನಾನು ಗರಂ ಮಸಾಲ ಹಾಕೋತೀನಿ ನೋಡಿರಿ. ಈಗ ಮಸಾಲೆ ಖಾರ ಹಾಕೋತೀನಿ ನೋಡಿರಿ. ಫ್ರೆಂಡ್ಸ್, ಈಗ ಇದಕ್ಕೆ ನಾನು ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು ಇದನ್ನು ಹಾಕ್ತೀನಿ ರೀ ಇವಾಗ ನಾನು. ಈಗ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಫ್ರೆಂಡ್ಸ್, ಇದು ಸ್ವಲ್ಪ ಫ್ರೈ ಆಗಿಲ್ಲ ರೀ, ಅದೆಲ್ಲ ಎಣ್ಣೆ ಎಲ್ಲ ಬಿಡಬೇಕದು, ಆಯಿಲ್ ಬಿಡಬೇಕು. ಆವಾಗ ನಾನು ಇದಕ್ಕೆ ಚಿಕನ್ ಸುರ್ಕೋತೀನಿ. ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗೈತ್ರಿ. ಇದಕ್ಕೆ ನಾನು ಚಿಕನ್ ಹಾಕೋತೀನಿ ನೋಡಿರಿ ಇವಾಗ. ಫ್ರೆಂಡ್, ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಫ್ರೆಂಡ್ಸ್, ಈಗ ಇದು ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಿನಿ ರೀ. ಈಗ ಇದಕ್ಕೆ ಉಪ್ಪು ಹಾಕ್ತೀನಿ ನೋಡಿರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಫ್ರೆಂಡ್ಸ್, ಈಗ ಇದು ಕುದಿಲಾತತ್ರಿ. ಇದಕ್ಕೆ ನಾ ಈಗ ಮೊಸರು ಹಾಕೋತೀನಿ ನೋಡಿರಿ. ಒಂದು ಕಪ್ ಮೊಸರು ತೊಗೊಂಡೇನಿ ರೀ, ಮೊಸರು ಹಾಕೋತೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಫ್ರೆಂಡ್ಸ್, ಈಗ ಇದು ಎಲ್ಲ ಸರಿಯಾಗಿ ಕುದ್ದೈತ್ರಿ. ಈಗ ಅಂದ್ರೆ ಪೂರ್ತಿ ಕುದಿಯೋಂಗಿಲ್ಲ ರೀ, ಸ್ವಲ್ಪ ಅರ್ಧ ಕುದಿಸಿನ್ರಿ. ಈಗ ಎಣ್ಣೆ ಎಲ್ಲ ಬಿಟ್ಕೊಂಡೈತಿ. ಈಗ ಇದಕ್ಕೆ ನಾನು ಅಕ್ಕಿ ಸುರುತ್ತೀನಿ ನೋಡಿರಿ. ಫ್ರೆಂಡ್ಸ್, ಈಗ ಇದು ನಾನು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಫ್ರೆಂಡ್ಸ್, ಈಗ ನಾನು ಅಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ ರೀ. ಇದು ಒಂದು ಎರಡು ನಿಮಿಷ ಕುದಿಯಕ್ಕೆ ಬಿಡ್ತೀನಿ ರೀ. ಆಮೇಲೆ ನೀರು ಹಾಕೋತೀನಿ ರೀ ಇದಕ್ಕೆ. ಫ್ರೆಂಡ್ಸ್, ಈಗ ಇದು ಎರಡು ನಿಮಿಷ ಆಗೈತೆ ರೀ. ಈಗ ನೋಡೋಣ, ಈಗ ಕುದಿಲಾತ್ರಿ. ಇದಕ್ಕೆ ನಾನು ನೀರು ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಚಿಕನ್ಗೆ ರೀ. ಅದು ನೋಡ್ಕೊಂಡು ನಾನು ನೀರು ಹಾಕ್ತೀನಿ ರೀ. ಅದಕ್ಕೆ ಎಷ್ಟು ಹತ್ತೈತಿ ನೋಡ್ಕೊಂಡು ನೀರು ಹಾಕ್ತೀನಿ ರೀ. ನಾ ಅಳತೆ ಮ್ಯಾಗೆಲ್ಲ ನೀರು ಹಾಕೋದಿಲ್ಲ ರೀ. ಅದಕ್ಕೆ ಹತ್ತಟ್ಟಿನ ನೋಡ್ಕೊಂಡು ನೀರು ಹಾಕ್ತೀನಿ ರೀ. ಬರ್ರಿ, ಈಗ ನೀರು ಹಾಕೋಣ. ಈಗ ಫ್ರೆಂಡ್ಸ್, ಇದಕ್ಕೆ ಇಷ್ಟು ನೀರು ಸಾಕು ರೀ. ಈಗ ಸಾಕಾಗತೈತಿ. ನಾನು ಕರೆಕ್ಟ್ ನೋಡ್ಕೊಂಡು ಹಾಕೀನಿ. ಇದಕ್ಕೆ ಉಪ್ಪು ಚೆಕ್ ಮಾಡ್ತೀನಿ ರೀ, ಇನ್ನೂ ಸರಿಯಾಗಿ ಹತ್ತೈತೆ ಇಲ್ಲ ಅಂಥೇಳಿ. ಆಲ್ರೆಡಿ ಉಪ್ಪು ಹಾಕೀನಿ ರೀ. ಇದು ನೋಡಿಕೊಂಡು ಕರೆಕ್ಟ್ ಇತ್ತಂದ್ರೆ ಹಾಕಂಗಿಲ್ಲ ರೀ. ಇನ್ನೂ ಸ್ವಲ್ಪ ಕಡಿಮೆ ಆಗೈತಂದ್ರೆ ನೋಡ್ಕೊಂಡು ಉಪ್ಪು ಹಾಕ್ತೀನಿ ರೀ. ಫ್ರೆಂಡ್ಸ್, ಇದಕ್ಕೆ ಉಪ್ಪು ಅದೆಲ್ಲ ಕರೆಕ್ಟ್ ಆಗೈತೆ ರೀ. ನಾನು ಚೆಕ್ ಮಾಡಿದೆ, ಈಗೆಲ್ಲ ಕರೆಕ್ಟಾಗಿ ಅಳತೆಗೆ ಆಗೈತೆ ರೀ. ಈಗ ಇದು ಕುದಿಲಾಕ ಬಿಡ್ತೀನಿ ರೀ. ಫ್ರೆಂಡ್ಸ್, ಇವಾಗ ಇದು ರೆಡಿ ಆಗೈತೆ, ನೋಡೋಣ ಬರ್ರಿ. ವಾವ್, ಸೂಪರ್ ನೋಡಿರಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದೈತೆ ನೋಡ್ರಿ. ನೋಡಿರಿ ಯಾವ ಥರ ಕಾಣಿಸ್ತೈತೆ ನೋಡಿರಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದೈತೆ ನೋಡ್ರಿ. ಇಷ್ಟೇ ನೋಡಿರಿ ಫ್ರೆಂಡ್ಸ್, ಎಷ್ಟು ಈಜಿ ಐತೆ ನೋಡ್ರಿ ಮಾಡೋದು. ನೀವು ಒಂದ್ಸಲ ಮಾಡಿ ನೋಡಿರಿ friends. Okay, thank you friends. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಈಗ ರೆಡಿ ಆಗೈತ್ರಿ. ಇವ್ರಿಗೆಲ್ಲ ಊಟಕ್ಕೆ ಹಾಕೊಟ್ರಿ. ಹೆಂಗಾಗೈತೆ ಅಂತ ಕೇಳೋಂಬರ್ರಿ. ಜಯಶ್ರೀ, ಹೆಂಗಾಗೈತಿ?
ಸೂಪರ್.
ಸೂಪರ್ ಆಗೈತಿ.
ಚಂದಾಗೈತೆ ಅಪ್ಪು? ಚಲೋ ಆಗೈತಿ?
ಮಸ್ತ್ ಮಸ್ತ್ ಆಗೈತಿ.
ಸಸ್ತಿ ಹೆಂಗಾಗೈತಿ? ಚಲೋ ಆಗೈತಿ ಜಯಶ್ರೀ? ಕರೆ ಹೇಳ್ರಿ, ಎಲ್ಲ ಕರೆಕ್ಟ್ ಐತಿ? ಉಪ್ಪ ಖಾರ ಎಲ್ಲ ಬರಬರ ಹತ್ತೈತಿ?
ಭಾರಿ ಮಸ್ತ್ ಐತಿ. ಎಲ್ಲ ಕರೆಕ್ಟ್ ಆಗ್ಯದ ಎಲ್ಲ.
ಹ್ಮ್ ಕರೆಕ್ಟ್ ಮಸ್ತ್.
ಓಕೆ, ಬರ್ರಿ ಫ್ರೆಂಡ್ಸ್, ಇವಾಗ ನಾನು ಮಾಡ್ತೀನಿ ರೀ.
ಇವ್ ನೀರ್.